ಚೆನ್ನಾಗದಾವೆ. ಕಮಲಾರ ಅಮ್ಮಯ್ಯ ಚಕ್ಲಿನ ಚೆನ್ನಾಗೇ ಮಾಡ್ಯವಳೆ. ಹೆಂಗೋ ಅತ್ಲಾಗೆ ಈ ಕಮಲನಿ ಅಮಾರ್ಸ್ಕೊಂಡು ನಾನು ನೀನು ಫ್ರೆಂಡ್ಸ್ ತರ ಇರೋಣ ಅನ್ಕೊಂಡು ಎಲ್ಲ ನನ್ನ ನಾನರ್ಧ ಅವಳರ್ಧ ಕೆಲಸ ಮಾಡ್ಕೊಂಡು ಹೋಗೋಣ. ಆ ಕುಮಾರು ಏನ್ ಹೇಳಿರುನು ಕಮಲ ಅಷ್ಟು ನಂಬಿಲ್ಲ ಅನ್ಸುತ್ತೆ. ಏನೋ ಸುಮ್ಮನೆ ಹೇಳಿರ್ಬೋದೇನೋ, ಮನೆ ಕೆಲಸದರ ಹತ್ರ ಅಷ್ಟು ವಿಶ್ವಾಸದಾಗಿರೋದು ಒಳ್ಳೇದಲ್ಲ ಅಂತ ಹೇಳಿರ್ಬೇಕೇನೋ ಅಂತ ಕಮಲ ತಿಳ್ಕೊಂಡಿದ್ದಾಳೆ. <laughs> ಕಮಲನ ಹಿಂಗೇನೆ ಬೆಣ್ಣೆ ಸವರ್ಬಿಟ್ಟು ಉಪಾಯವಾಗಿ ಈ ಅವಳೊಬ್ಳ ಹತ್ರನೇ ಕೆಲಸ ಮಾಡ್ಸೋದು ಬೇಡಪ್ಪ, ಕುಮಾರ್ ನೋಡಿರ್ ಬೈತಾನೆ. ನಾನು ಈ ಅವಳು ಇಬ್ರು ಸೇರ್ಕೊಂಡು ಕೆಲಸ ಮಾಡ್ಬೇಕು. ನಾನು ನಿಧಾನಕ್ಕೆ ಮಾಡೋಣ, ಅವಳು ಬೇಗ ಬೇಗ ಮಾಡಿ ಮುಗಿಸ್ತಾಳೆ. ಆವಾಗ ಆ ಕುಮಾರ್ಗೂ ಅನುಮಾನ ಬರಲ್ಲ, ಇಬ್ರು ಮಾಡ್ತಾ ಇದಾರೆ ಅನ್ಕೊಂಡು ಸುಮ್ಮನಾಗ್ತಾನೆ, ಬೈಯಲ್ಲ ಏನು ಇಲ್ಲ ಅವಾಗ. ಓ ಶಿಲ್ಪ, ಹೊರಗಡೆ ಕೂತ್ಕೊಂಡು ಖುಷಿ ಖುಷಿಯಿಂದ ಏನೋ ತಿಂತಾ ಇದ್ದೀಯಾ? ಅಲ್ಲ, ನಿನ್ನ ಬಗ್ಗೆ ನಾನು ಗೊತ್ತಿಲ್ಲದೇನೆ ನೀನು ಹೇಳೋದೆಲ್ಲ ನಿಜ ಅನ್ಕೊಂಡು ಪಾಪ ಬಡವರು ಕೂಲಿ ಮಾಡೋಕ್ಕಾಗಲ್ಲ ಬಿಡು ಹೋಗ್ಲಿ, ಅವಳು ನನ್ನಂಗೆನೆ ಹೆಣ್ಣಲ್ವಾ ಅಂತ ಹೇಳಿ ಹೇಳಿದಂಗೆಲ್ಲ ಕೇಳ್ಕೊಂಡು ನಾನೇ ಎಲ್ಲ ಕೆಲಸನೂ ಮಾಡ್ತಿದ್ದೆ. ಹೋ, ಇದೆಲ್ಲ ನಾಟಕ ಅಂತನ ಆ ರಾಧಕ್ಕ ಹೇಳ್ದಾಗ್ಲೇ ಗೊತ್ತಾಗಿದ್ದು ನೀನೆಂತ ಮನೆ ಆಳಿ ಅಂತನ. ಅವ್ರ ಮನೆಗೆ ಇಟ್ಕೊಂಡು ಅವ್ರನ್ನೇ ಹೊರಗಾಕಕ್ ನೋಡಿದ್ದ. ಈಗ ನೋಡು ನಿನ್ನ ಹೆಂಗ್ ಆಟ ಆಡಿಸ್ತೀನಿ ಈ ಮನೆಗೆ ಅಂತಾನ. ಓ, ನನಗೇನು ಗೊತ್ತಿಲ್ಲ ಅಂತೇಳಿ ಇಲ್ದೇ ಇರೋದೆಲ್ಲ ಹೇಳ್ದ, ನಿನ್ನ ಬಗ್ಗೆ ಇಲ್ದೇ ಇರೋ ಬಿಲ್ಡಪ್ ಕೊಟ್ಟಿದ್ದೆ ಅಲ್ವೇ? ಈಗ ಕೊಡು ನೋಡ್ತೀನಿ ಹೆಂಗೆ ನಿನ್ನ ಆಟ ಆಡಿಸ್ತೀನಿ ನೋಡು. ಇಷ್ಟ್ ದಿನ ನೀನು ನನ್ನ ಆಟ ಆಡ್ಸಿದ್ದಲ್ಲ, ಈಗಿರೋದು ನಿನಗೆ. ಶಿಲ್ಪ, ಶಿಲ್ಪ ಏನ್ ಮಾಡ್ತಾ ಇದೀಯ ಶಿಲ್ಪ? ಓ ಕಮಲಾ, ಅದು ನಿಮ್ಮ ಅಮ್ಮಯ್ಯ ಚಕ್ಲಿ ಮಾಡ್ಕೊಂಬಂದಿತ್ತಲ್ಲ, ಅವನ್ನ ತಿಂತಾ ಇದ್ದೆ, ತುಂಬಾ ರುಚಿಯಾಗಿದ್ದಾವೆ. ಕಮಲಾ, ಇನ್ನೊಂದ್ಸಲ ಬರ್ಬೇಕಾದ್ರೆ ಇನ್ನೂ ಜಾಸ್ತಿ ಮಾಡಿಸ್ಕೊಂಬರಕ್ಕೆ ಹೇಳು ಹಂಗ. ನಾನು ಸ್ವಲ್ಪ ಮನೆಗೆ ತಗೊಂಡೋಗ್ತೀನಿ, ನಮ್ಮ ಯಜಮಾನ್ರಿಗೂ ಕೊಟ್ರೆ ತಿಂತಾರೆ. ತುಂಬಾ ಚೆನ್ನಾಗಿದ್ದಾವೆ. ನಿಮ್ಮ ಅಮ್ಮನೂ ನಿಂತರನೇ ತುಂಬಾ ಒಳ್ಳೆಯವರು ಅನ್ಸುತ್ತೆ ಅಲ್ವಾ? ಹ್ಞೂ ಶಿಲ್ಪ, ನೀನೇ ನೋಡಿದ್ಯಲ್ಲ ನಮ್ಮಮ್ಮ ಎಷ್ಟು ಒಳ್ಳೆಯವರು ಅಂತಾನ. ಆದ್ರೆ ನನ್ನ ಬಗ್ಗೆ ನಿನಗಿನ್ನೂ ಅಷ್ಟು ಗೊತ್ತಿಲ್ಲ ಅನ್ಸುತ್ತೆ. ನಾನು ನಮ್ಮ ಅಮ್ಮನಷ್ಟು ಒಳ್ಳೆಯವಳಲ್ಲ. ಹಂಗ್ಯಾಕೆ ಹೇಳ್ತೀಯ ಕಮಲಾ, ನೀನು ತುಂಬಾ ಒಳ್ಳೆಯವಳೇನೆ. ಎಷ್ಟು ಅನುಸರಿಸ್ಕೊಂಡು ಹೋಗ್ತೀಯಾ. ನನ್ನ ಈ ಮನೆ ಕೆಲಸದೋಳ್ ತರ ನೋಡ್ತಾ ಇಲ್ಲ, ನಾನು ನೀನು ಒಂಥರ ಗೆಳತೀರಿದ್ದಂಗಿದ್ದೀವಿ, ಹುಟ್ಟಾಗಿಂದ ನಾ ಜೊತೆಗಿದ್ದೀವೇನೋ ಅನ್ನೋ ತರ ನೀನು ಎಲ್ಲ ನನಗೆ ಸಹಾಯ ಮಾಡ್ಕೊಂಡು ಎಲ್ಲ ಕೆಲಸನೂ ಜೊತೆಗೆ ಮಾಡ್ತಾ ಇದ್ದೀವಿ. ಹಾ ನಿನ್ನಷ್ಟು ಒಳ್ಳೆಯವ್ರು ಯಾರು ಇಲ್ಲ ಬಿಡು ಕಮಲಾ. ತುಂಬಾ ಒಳ್ಳೆಯವಳು ನೀನು. ಹೌದಾ, ಎಷ್ಟು ಒಳ್ಳೆಯವಳು ಅಂತನ ಇನ್ಮೇಲೆ ಗೊತ್ತಾಗುತ್ತೆ ನಿನ್ಗೆ ನನ್ನ ಬಗ್ಗೆ. ಇದ್ಯಾಕಪ್ಪ ಎಲ್ಲಿಗೆ ಹೋಗಿದ್ಲು ಇವಳು ಕಮಲಾ? ಯಾಕೋ ಇವತ್ತು ಒಂಥರ ಈ ವಿಚಿತ್ರವಾಗಿ ಮಾತಾಡ್ತಾ ಇದ್ದಾಳಲ್ಲ. ಈಗ ಬಂದಾಗಿಂದ ನಾನು ನೋಡ್ತಿದ್ದೆ, ಹಿಂಗೆಲ್ಲ ಮಾತಾಡ್ದೋಳೆ ಅಲ್ಲ, ಏನಾಯ್ತು ಇವತ್ತು, ಎಲ್ಲಿಗೆ ಹೋಗಿ ಬಂದ್ಲು ಇವಳು? ಅಲ್ಲ ಶಿಲ್ಪ, ನೀನು ಮನೆ ಕೆಲಸದೊಳಾಗಿ ಹೇಳ್ದೆ ಕೇಳ್ದೇನೆ ನಮ್ಮಮ್ಮ ತಂದಿರೋ ಚಕ್ಲಿನ ತಿಂತಾ ಕುಂತಿದ್ಯಲ್ಲ? ಅಯ್ಯೋ, ನೀನೇ ಹೇಳಿದ್ದಲ್ಲ ಕಮಲಾ, ತಗೊಂಡ್ ತಿನ್ನು ಪರವಾಗಿಲ್ಲ ಅಂತ, ನಾನು ಅದಕ್ಕೆ ತಗೊಂಡೆ. ಹೌದಾ, ಇನ್ಮೇಲೆ ನಾನು ಕೇಳ್ದಲ್ಲನೆ ಏನು ತಗೋಬೇಡ ನೀನು. ನಮ್ಮಮ್ಮ ತಂದಿರೋದಾಗ್ಲಿ ನಮ್ಮ ಮನೇಲಾಗ್ಲಿ ಏನೇ ಮಾಡ್ಬೇಕು ಅಂದ್ರೆ ನಾನು ಕೇಳ್ಕೊಂಡೇ ಮಾಡ್ಬೇಕು ನೀನು.
ನೀನ್ ಕೇಳ್ಕೊಂಡೆ ತಿನ್ಬೇಕಾ? ಏನಾನ ತಿನ್ನಂಗಿದ್ರೆ? ಯಾಕಮ್ಮ ಈ ತರ ಹೇಳ್ತಾ ಇದೀಯಾ? ಯಾಕೆ, ನಾನು ಏನಾದ್ರೂ ತಪ್ಪು ಮಾಡಿದ್ನಾ? ನೀನೇನು ತಪ್ಪು ಮಾಡಿಲ್ಲ. ಅಲ್ಲ, ಹೇಳ್ದೆ ಅಷ್ಟೇನೆ. ಮನೆ ಕೆಲಸದವರು ಎಷ್ಟ್ರಾಗಿರ್ಬೇಕೋ ಅಷ್ಟ್ರಲ್ಲೇ ಇರ್ಬೇಕು. ಹಾ, ಅಲ್ಲ ಶಿಲ್ಪ, ನೀನು ಮನೆ ಕೆಲಸದವಳು, ನಾನು ಈ ಮನೆ ಸೊಸೆ, ಅಂದ್ರೆ ಯಜಮಾನಿ ಇದ್ದಂಗೆ. ನನ್ನೆದುರಿಗೆನೆ ಇನ್ನು ಕುಂತೆ ಇದೆಯಲ್ಲ, ಕೂತ್ಕೊಂಡೆ ಮಾತಾಡ್ತಾ ಇದೆಯಲ್ಲ. ಹಾ, ಅಯ್ಯೋ, ಇದ್ಯಾಕಮ್ಲ ಹಿಂಗ್ ರೇಗಾಡ್ತಾ ಇದ್ಯಾ? ಏನೋ ಚಕ್ಲಿ ತಿಂತಾ ಕುಂತಿದ್ದೆ ಅಷ್ಟೇನೆ. ಈಗ ತಿಂತಾ ಇದೆಯಾ ತಾನೆ? ಆ ಚಕ್ಲಿನ ಬೇಗ ಬೇಗ ತಿಂದ್ ಮುಗ್ಸು, ಹೇಳ್ತೀನಿ. ಬೇಗ ಬೇಗ ಅಂದ್ರೆ ಹೆಂಗ್ ತಿನ್ನಕ್ಕಾಗುತ್ತೆ ಕಮಲ? ಸ್ವಲ್ಪ ಸ್ವಲ್ಪನೇ ತಿನ್ಬೇಕು ತಾನೆ. ಅಷ್ಟು ಗಂಟ್ಲಿಗೆ ತುರ್ಕೊಂಡ್ರೆ ನೆತ್ತಿಗೇರಲ್ವಾ? ಆಗಿಲ್ಲ, ನೆತ್ತಿಗೇರಿದ್ರು ಎರ್ಲೇಳು, ನೀರು ಒಯ್ತೀನಿ, ಕುಡಿಯುವಂತೆ. ತಿನ್ನು, ಬೇಗ ಬೇಗ ತಿನ್ನು ಶಿಲ್ಪ. ಹೋಯ್ತಾ ಒಳಕ್ಕೆ? ಹ್ಞೂ, ಒಂಥರ ಗಂಟಾಗೆಲ್ಲ ಸಿಕ್ಕಣಂಗಾಯ್ತು. ಅಯ್ಯೋ, ಹಿಂಗ್ ಯಾರಾದ್ರೂ ಚಕ್ಲಿ ತಿಂತಾರ ಕಮಲ? ಯಾಕೆ ಹಿಂಗ್ ಮಾತಾಡ್ತಾ ಇದೀಯಾ? ನಾನು ಏನಾದ್ರೂ ತಪ್ಪು ಮಾಡಿದ್ನಾ? ಏನು ಇಲ್ಲ, ಅದು ನನಗೆ ಪಕೋಡ ತಿನ್ಬೇಕು ಅನ್ನಿಸ್ತೈತೆ, ಅದಕ್ಕೆ ಹೋಗಿ ಈರುಳ್ಳಿ ಹಚ್ಚಿ ಬೇಗ ಬೇಗನ ಪಕೋಡ ಮಾಡ್ಕೊಂಡು ತಗೊಂಬ. ಹಾ, ನಡಿ ನಡಿ, ಬಾ ಬೇಗ ಒಳಕ್ಕೆ. ಅಯ್ಯಪ್ಪ, ಗಂಟ್ಲಾಗೆ ಸಿಗಾಕಣಂಗಾಯ್ತು, ಉಸಿರು ಕಟ್ಕೊಂಡಂಗಾಯ್ತು. ಚಕ್ಲಿ ಒಂದ್ ಸೀದಾ ಬಾಯಿಗೆ ತುಂಬಾ ತುರ್ಕೆಮಂಗಾಯ್ತಲ್ಲ. ಇದ್ಯಾಕೆ ಹಿಂಗಾಡ್ತಾ ಇದ್ದಾಳೆ ಇವಳು? ಹಾ, ಎಲ್ಲ ಇಷ್ಟ ದಿನ ಮನೆ ಯಜಮಾನಿ ಅನ್ನೋದು ನೆನಪಾಗ್ದಿದ್ದು ಇವತ್ತು ಹೆಂಗ್ ನೆನಪಾಯ್ತು? ಹಾ, ಇವಳಿಗೆ ಯಾರನ್ನ ಏನನ್ನ ಹೇಳ್ಕೊಟ್ಟಿರ್ಬೋದಾ? ಹಾ, ನನ್ನ ಬಗ್ಗೆ ಈ ಊರಾಗ ಯಾರನ್ನ? ಹಾ, ಅಯ್ಯೋ, ಈಗ ಎಲ್ಗೋ ಹೋಗ್ ಬಂದ್ಲು, ಯಾರ ಮಂತಕ್ ಹೋಗಿದ್ಲೋ ಏನೋ, ಅದು ಯಾವಳು ಏನ್ ಹೇಳ್ಕೊಟ್ಟವಳೋ ಏನೋ ನನ್ನ ಬಗ್ಗೆನ. ಅದಕ್ಕೆ ಅನ್ಸತ್ತೆ ಇವಳು ಹಿಂಗ ಆಡ್ತಾ ಇರೋದು. ಬಾ ಶಿಲ್ಪ, ಜಲ್ದಿ ಒಳಕ್ಕೆ, ಕರಿಯೋದು ಕೇಳಿಸಲ್ವಾ? ಬಾ ಒಳಕ್ಕೆ. ಅಯ್ಯೋ ದೇವ್ರೇ, ಇದೇನಿದು ಇಷ್ಟು ಜೋರ್ ಜೋರ್ ಕರಿತಾ ಇದ್ದಾಳಲ್ಲ? ಇವು ಮನೆಗೆ ಬಂದಾಗಿಂದನ ಹಿಂಗೆ ಒರಟೊಟ್ಟಾಗ ನಾನು ಮಾತಾಡಿಸ್ತಾಳೆ ಅಲ್ಲ, ಏನ್ ಇವತ್ತು ಹಿಂಗ್ ಆಡ್ತಾ ಇದ್ದಾಳೆ? ಒಳ್ಳೆ ಒನಕೆ ಓಬವ್ವ ಆಡ್ದಂಗ್ ಆಡ್ತಾ ಇದ್ದಾಳೆ ಈ ಕಮ್ಲಿ. ಹಾ, ಅಲ್ಲ, ಇಷ್ಟ್ ದಿನ ಒಳ್ಳೆ ಏನು ಅರಿದು ಪಾಪದ ಹುಡುಗಿ ಇದ್ದಂಗಿದ್ಲು, ಒಳ್ಳೆ ಇವಾಗ ಒಳ್ಳೆ ಉಗ್ರಾವತಾರ ತಾಳೆ ಅವಳೆ. ಹಾ, ಇಲ್ಲೇ ಇದೆ, ಇನ್ನೂ ಉಗ್ಗಿಸ್ಕೋಬೇಕಾಗುತ್ತೆ. ಮೊದ್ಲು ಹೋಗ್ತೀನಿ ಒಳಕ್ಕೆ. ಕರಿಯೋದ್ ಕೇಳ್ಸಲ್ವಾ? ಅಲ್ಲೇ ನಿಂತ್ಕೊಂಡಿದ್ಯಲ್ಲ. ಯಾಕೆ ಕಮಲ ಹಿಂಗ್ ಮಾತಾಡ್ತಾ ಇದ್ಯಾ? ಅಲ್ಲ, ನಾನು ಏನಾದ್ರೂ ತಪ್ಪು ಮಾಡಿದ್ನಾ? ಅಲ್ಲ, ನಾನು ಬಡವರೇನೆ, ಅದಕ್ಕೆ ಮನೆ ಕೆಲಸ ಮಾಡಕ್ ಬಂದಿದ್ದೀನಿ ಅಂತ ಹೇಳ್ದೆ. ನೀನು ನನ್ನ ಅರ್ಥ ಮಾಡ್ಕೊಂಡಿದ್ಯಾ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀನ್ ನೋಡಿದ್ರೆ ಯಾಕೋ ಇವತ್ತು ಒಂಥರ ಆಡ್ತಾ ಇದೆಯಲ್ಲ. ಯಾಕೆ ಕಮಲ, ನಾವ್ ಬಡವರು ಅಂತನಾ ಹಿಂಗ್ ಮಾತಾಡ್ತಾ ಇದ್ಯಾ? ಅಯ್ಯೋ, ನನಗೆ ಬಡವರು ಶ್ರೀಮಂತರು ಅಂತ ಏನು ಭೇದ ಭಾವ ಇಲ್ಲ, ಆದ್ರೆ ಒಳ್ಳೆಯವರಾಗಿರ್ಬೇಕು ಅಷ್ಟೇನೆ. ಹಾ, ಅಂದ್ರೆ ನಿನ್ ಮಾತಿನ ಅರ್ಥ ನಾನು ಒಳ್ಳೆಯವಳಲ್ಲ ಅಂತನಾ? ನಾನೆಲ್ಲ ಹೇಳ್ದೆ ಹಂಗೆ? ಹಾ, ನಾನೇನ್ ಹೇಳಿಲ್ವಲ್ಲ. ನೀನು ಈ ಮನೆ ಕೆಲಸದವಳು, ನಾನು ಈ ಮನೆಗೆ ಯಜಮಾನಿ ಇದ್ದಂಗೆ. ಹಾ, ನಾನು ಇನ್ಮೇಲೆ ಏನು ಕೆಲಸ ಮಾಡಲ್ಲ, ಎಲ್ಲ ಕೆಲಸನೂ ನೀನೇ ಮಾಡ್ಬೇಕು. ಹಾ, ಅರ್ಥ ಆಯ್ತಾ? ಯಾಕೆ ಯಾಕೆ ಏನು ಅಂತ ಪ್ರಶ್ನೆ ಮಾಡೋ ಅಧಿಕಾರ ನಿನಗಿಲ್ಲ ಶಿಲ್ಪ.
ಈ ಮನೆ ಕೆಲಸ ಮಾಡಕ್ಕಂತ ಬಂದಿದ್ಯಾ, ಹೇಳ್ದಷ್ಟ ಮಾಡ್ಕೊಂಡು ಹೋಗು ಅಷ್ಟೇನೆ. ಇಲ್ಲ ಅಂದ್ರೆ ನಮ್ಮ ಮನೆಯವ್ರು ಅವತ್ತು ಹೇಳಿದ್ರಲ್ಲ ಕೆಲಸದಿಂದ ತೆಗ್ದಾಕ್ತೀನಿ ಅಂತನ, ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಇವತ್ತೇನೆ ಈ ಮನೆಯಿಂದ ಖಾಲಿ ಮಾಡಿಸ್ಬಿಡ್ತಾರೆ ನಿನ್ನ. ಹಾ, ಆಮೇಲೆ ಬಿಸ್ಲಾಗೆ ಕೂಲಿ ಹೋಗ್ಬೇಕಾಗತ್ತೆ. ಅಯ್ಯಪ್ಪ, ಇದೇನಿದು? ಅವತ್ ನೋಡಿದ್ರೆ ಕುಮಾರು ಮನೆ ಕೆಲಸದಿಂದ ತೆಗ್ದಾಕ್ತೀನಿ ಅಂದಾಗ ಬೇಡ ಅಂತ ಹೇಳ್ದವಳು ಇವಳೇನೆ. ಇವತ್ ನೋಡಿದ್ರೆ ನನ್ನ ಎದುರಿಸ್ತಾ ಇದ್ದಾಳಲ್ಲಪ್ಪ, ಮನೆ ಕೆಲಸದಿಂದ ತೆಗ್ದಾಕ್ತೀನಿ ಅಂತನ. ಯಪ್ಪ, ಬೇಡ ಬೇಡ, ಯಾವ್ದಕ್ಕೊಂದಿಟ್ಟು ಹುಷಾರಾಗಿ ಇವಳು ಹೇಳ್ದಂಗೆ ಕೇಳ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಹೋಗೋಣ, ಸುಮ್ಮನೆ ಯಾಕೆ ಬೇಕು? ಹಾ, ಏನ್ ಶಿಲ್ಪ ಹಂಗೆ ಯೋಚನೆ ಮಾಡ್ತಾ ಇದೀಯ? ಹೋಗು, ಪಕಡ ಮಾಡು ಅಂತ ಹೇಳ್ದೆ ತಾನೆ, ಹೋಗ್ ಜಲ್ದು ಮಾಡ್ಕೊಂಬರೋಗು. ಹೌದಾ, ಸರಿ ಸರಿ, ಮಾಡ್ಕೊಂಬತ್ತೀನಿ ಇರು ಕಮಲ, ಒಂದ್ 10 ನಿಮಿಷ. ಏನಿವತ್ತು ಅಲ್ಲ ಹಿಂಗ ಆಡ್ತಾ ಇದ್ದಾಳಲ್ಲ, ಏನ್ ಎಣ್ಣೆ ಗಿಣ್ಣೆ ಕುಡ್ದು ಬಂದ್ಲಾ? ಓಹ್, ನಿನ್ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಹೇಳಿ ಇಷ್ಟ್ ದಿನ ನಾ ಮರಳು ಮಾಡ್ದೆ ಅಲ್ವೇ? ಇನ್ಮೇಲೆ ಇರೋದು ನಿನ್ಗೆ ಶಿಲ್ಪ. ಹಾ ನೋಡು, ಒಂದ್ ಕ್ಷಣನೂ ನೀನು ಈ ಮನೆಗೆ ಪುರ್ಸೊತ್ತಾಗಿ ಇರಕ್ ಬಿಡಲ್ಲ. ಏನಾದ್ರೂ ಒಂದ್ ಕೆಲಸ ಹೇಳ್ತಾನೆ ಇರ್ತೀನಿ, ನಿನ್ ಕೊಬ್ಬ ಕರಗಿಸ್ತೀನಿ. ಪಾಪ ರಾಧಕ್ಕನ್ ಮನೇಲೇ ಇದ್ದು ಅವ್ರಿಗೇನೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ಯಾ? ಹಾ.
ಕಮಲಾ, ಕಮಲಾ.
ರೀ ಬಂದ್ರಾ? ಬರ್ರಿ.
ಕಮಲಾ ಬಂದೆ. ಹಾ, ಊಟಕ್ಕೆ ಏನ್ ಮಾಡಿದ್ಯಾ?
ಹೌದಾ, ಶಿಲ್ಪ ಇದ್ದಾಳೆ, ಪಕೋಡ ಮಾಡಕ್ ಹೇಳಿದೀನಿ, ಪಕೋಡ ಮಾಡ್ತಾ ಇದ್ದಾಳೆ. ಒಂದಿಷ್ಟು ಅರ್ಧ ಅಂಬ್ರನು ಆಮೇಲೆ ಅನ್ನ ಐತೆ, ಊಟ ಮಾಡೋರಂತೆ. ಕೂತ್ಕೊಳ್ಳಿ ಬನ್ನಿ.
ಕಮಲಾ, ಈ ಮನೆ ನಿನ್ಗೆ ಇಷ್ಟ ಆಯ್ತಾ? ಈ ಮನೇಲಿರೋರು, ಈ ಮನೆಯವರು ಎಲ್ರೂ? ಹಾ.
ಹ್ಞೂನ್ರಿ, ತುಂಬಾ ಇಷ್ಟ ಆಯ್ತು. ಇವಾಗ ಇವಾಗ ಏನೇನ್ ಇಷ್ಟ, ಏನ್ ಕಷ್ಟ, ಯಾರ್ಯಾರು ಹೆಂಗೆ ಅಂತ ಎಲ್ಲ ಗೊತ್ತಾಗ್ತಾ ಇದೆ. ಹಾ.
ಹೌದಾ? ಈ ಊರಾಗೆ ಯಾರನ್ನಾದ್ರೂ ಪರಿಚಯ ಮಾಡ್ಕೊಂಡ?
ಹ್ಞೂನ್ರಿ, ರಾಧಕ್ಕ ಅಂತ ಹೇಳಿ ಅದೇ ಪಟೇಲಪ್ಪರಿದಾರಲ್ಲ, ಅವ್ರ ಹೆಂಡತಿ, ಅವ್ರು ಸಿಕ್ಕಿದ್ರು, ಅವ್ರ ಮನೆಗೆ ಹೋಗಿದ್ದೆ. ತುಂಬಾ ಒಳ್ಳೆಯವರು ಕಣ್ರಿ ಅವರು.
ಹೌದಾ? ತುಂಬಾ ಒಳ್ಳೆಯವರು ಅವರು. ಪಟೇಲಪ್ಪರು ಒಳ್ಳೆಯವರು, ಅವರ ರಾಧಕ್ಕನೂ ಒಳ್ಳೆಯವರೇನೆ. ಹಾ.
ಈ ಶಿಲ್ಪ ಆ ಪಟೇಲಪ್ಪ ಅವ್ರಿಗೆ ಸೋದರ ಮಾವನ್ ಮಗಳಾಗ್ಬೇಕಂತೆ. ಹಾ, ಅವ್ರ ಮನೆಯಲ್ಲೇ ಇದ್ರಂತೆ ಈ ಒಂದ್ 2-3 ತಿಂಗಳಿಂದನ.
ಹೌದು, ಅವ್ರ ಮನೆಯಲ್ಲೇ ಇದ್ದು ಆಮೇಲೆ ಏನೇನೋ ಮಾಡ್ಕೊಂಡು ಆಗ ಅವನು ಕುಡುಕಿ ಇರು ನಮ್ಮ ಮದ್ವೆ ಆಗಿ ಈಗ ನಮ್ಮ ಮನೆ ಕೆಲಸಕ್ಕೆ ಬಂದಿದ್ದಾಳೆ ಅವಳು. ಹಾ, ಸ್ವಲ್ಪ ಹುಷಾರಾಗಿರು ಅಂತ ಹೇಳ್ದೆ ತಾನೆ?
ಹ್ಞೂನ್ರಿ, ಗೊತ್ತಾಗ್ತೈತಿ ಈಗೀಗ ಅವಳ ಬಗ್ಗೆ ಎಲ್ಲ ಗೊತ್ತಾಗ್ತೈತಿ. ಇನ್ಮೇಲೆ ಹುಷಾರಾಗಿರ್ತೀನಿ ಬಿಡಿ ನೀವ್ ಹೇಳ್ದಂಗೆ. ಹಾ, ನಾನು ಅವತ್ತು ನೀವು ಅವಳ ಬಗ್ಗೆ ಹೇಳ್ದಾಗ ಅಯ್ಯೋ ಏನೋ ಸುಮ್ನೆ ಹೇಳ್ತಿದ್ರೇನೋ ಅನ್ಕೊಂಡೆ. ಈಗ ಸತ್ಯ ಏನು ಅಂತ ಗೊತ್ತಾಯ್ತು. ಹಾ.
ಹೋಗ್ಲಿ ಬಿಡು, ಪಾಪ ಏನೋ ಮನೆ ಕೆಲ್ಸಕ್ಕೆ ಅಂತ ಹೇಳಿ ಬಂದಿದ್ದಾಳೆ, ಕೂಲಿ ಹೋಗಕ್ಕಾಗಲ್ಲ ಅಂತನ ಮನೆ ಕೆಲಸ ಮಾಡ್ಕೊಂಡು ಹೋಗ್ಲಿ, ನೀನೇನು ಮಾಡಕ್ ಹೋಗ್ಬೇಡ.
ಇಲ್ಲ, ಇಷ್ಟ್ ದಿನ ಮಾಡ್ಬೇಕು, ಅವಳೊಬ್ಳೆ ಎಷ್ಟ್ ಮಾಡ್ತಾಳೆ ಅಂತನ ಅನ್ಸೋದು. ಇನ್ಮೇಲೆ ನಾನು ಯಾಕೆ ಮಾಡಕ್ ಹೋಗ್ಲಿ? ಹಾ, ಅವಳಿದ್ದಂಗೆನೆ ನಾನೇನು ಮಾಡಕ್ ಹೋಗಲ್ಲ.
ಸರಿ ಆಯ್ತು ಬಿಡು. ನಮ್ಮಮ್ಮ ಎಲ್ಗೋಯ್ತು?
ನಿಮ್ಮಮ್ಮ ಎಲ್ಲ ಹೊಲ್ದ ಹತ್ರ ಹೋಗ್ತೀನಿ ಅಂತ ಹೋದ್ರು. ನಿಮ್ಮ ಅಕ್ಕ ಎಲ್ಲೋದ್ರೂ ಗೊತ್ತಿಲ್ಲ, ಅವ್ರು ಆ ಕಡೆ ಮನೆಗಿದಾರಲ್ಲ. ಹಾ, ನಾನು ನೋಡಿಲ್ಲ. ನಿಮ್ಮ ಅಪ್ಪ ಇನ್ನೇನು, ನಿಮ್ಮ ಅಪ್ಪನೂ ಹೊಲ್ದ ಹತ್ರನೇ ಇರ್ಬೇಕೇನೋ. ನೀವ್ ಎಲ್ಲಿಗೆ ಹೋಗಿ ಬಂದ್ರಿ ಈಗ?
ಅಯ್ಯೋ, ನಾನು ಬ್ಯಾಂಕಿಗೆ ಸ್ವಲ್ಪ ದುಡ್ಡು ಕಟ್ ಬರ್ಬೇಕಾಗಿತ್ತು, ಅಪ್ಪಯ್ಯ ದುಡ್ಡು ಕೊಟ್ಟು ಕಟ್ ಬರಗು ಅಂತ ಹೇಳ್ತು, ಕಟ್ ಬರಕ್ ಹೋಗಿದ್ದೆ. ಹಾ.
ಶಿಲ್ಪ, ಎಷ್ಟೊತ್ತು ಪಕೋಡ ಮಾಡೋದು? ಬೇಗ ತಗೊಂಬ, ನಮ್ಮ ಯಜಮಾನ್ರು ಬಂದವ್ರೆ. ಶಿಲ್ಪ. ಹ್ಞೂ, ತತ್ತಾ ಇದೀನಿ, ತತ್ತಾ ಇದೀನಿ ಕಮಲ. ಆಯ್ತು, ಬಿಸಿ ಬಿಸಿ ಪಕೋಡ ತಂದೆ.
ಎಷ್ಟೊತ್ತು ಶಿಲ್ಪ ಮಾಡೋದು? ತಗೊಂಬ. ತಗೋ ಕಮಲ. ಈ, ತಗೊಳ್ಳಿ ತಿನ್ನಿ. ರೀ, ಆಲೂಗೆಡ್ಡೆ ಪಕೋಡ ತಿಂತೀರಾ?
ಆಲೂಗೆಡ್ಡೆ ಸಣ್ಣದಾಗಿ ಹಚ್ಚಿಬಿಟ್ಟು ಪಕೋಡ ಮಾಡಿದ್ರೆ ಚೆನ್ನಾಗಿರ್ತವೆ ಕಮಲಾ. ಹಾ, ನನಗೆ ಆಲೂಗೆಡ್ಡೆ ಪಕೋಡ ಅಂದ್ರೂ ಇಷ್ಟನೇ. ಇದು ಚೆನ್ನಾಗಿರ್ತವೆ ಈರುಳ್ಳಿ ಪಕೋಡ.
ಈರುಳ್ಳಿ ಪಕೋಡ ಮಾಡಿದ್ಯಾ? ಒಂದೆರಡ ಆಲೂಗೆಡ್ಡೆ ಪಕೋಡನು ಮಾಡ್ಬಿಡು ಹಂಗೇನೆ. ಹಾ, ಹಂಗೇನೆ ಊಟಕ್ಕೆ ಇಕ್ಕಂಬ, ನಮ್ಮ ಮನೆಯವ್ರಿಗೆ ಹೊಟ್ಟೆ.
ಪರವಾಗಿಲ್ಲ ಬಿಡು ಕಮಲಾ, ಈಗ ಪಕೋಡ ತಿಂತಾ ಇದೀವಲ್ಲ, ಹೊಟ್ಟೆ ತುಂಬೋಗುತ್ತೆ. ಊಟ ಇನ್ನೇನು ಬೇಡ, ರಾತ್ರಿ ಊಟ ಮಾಡಿದ್ರಾಯ್ತು ಒಂದೇ ಸಲ.
ಹೌದಾ, ಸರಿ ಆಯ್ತು ಬಿಡಿ. ನಮ್ ಶಿಲ್ಪ ಇದ್ದಾಳಲ್ಲ, ಎಲ್ಲ ಮಾಡ್ಕೊಡ್ತಾಳೆ. ಹೊಟ್ಟೆ ತುಂಬಾ ಪಕೋಡನೇ ತಿನ್ನಿ. ಶಿಲ್ಪ, ಹೋಗು, ಆಲೂಗೆಡ್ಡೆ ಪಕೋಡ ಮಾಡ್ಕೊಂಬ ಹೋಗು ಒಂದೆರಡು. ಆ, ಆಲೂಗೆಡ್ಡೆ ಪಕೋಡನ? ಅಯ್ಯೋ, ಈಗಲೇ ಈರುಳ್ಳಿ ಎಲ್ಲ ಚಿಕ್ಕ ಕಣ್ಣೆಲ್ಲ ಉರಿತಾ ಇದ್ದಾವೆ. ಈಗ ಆಲೂಗೆಡ್ಡೆ ಹಚ್ಕೊಂಡು ಮತ್ತೆ ಒಲೆ ಊದ್ಕೊಂಡು ಪಕೋಡ ಮಾಡೋವಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಕಮಲ. ಆಲೂಗೆಡ್ಡೆ ಪಕೋಡ ಇನ್ನೊಂದ್ ದಿವಸ ಯಾವತ್ತಾದ್ರೂ ಮಾಡಿದ್ರೆ ಆಯ್ತು ಬಿಡು. ಈಗ ಇವನ್ನೇ ತಿನ್ರಿ ಸಾಕು.
ಶಿಲ್ಪ, ಕಮಲಾ ಏನ್ ಹೇಳ್ತಾಳೋ ಅದನ್ನ ಮಾಡ್ಬೇಕು ನೀನು ಅಷ್ಟೇನೆ. ಹಾ, ಎದುರು ಮಾತಾಡಬಾರ್ದು. ಹೋಗು, ಮಾಡ್ಕೊಂಬ ಹೋಗು.
ಸರಿ ಕುಮಾರ್ ಅವರೇ, ಮಾಡ್ಕೊಂಬತ್ತೀನಿ ರೀ. ಥೂ, ಹಾಳಾತ್ ಕಮ್ಲಿ, ಇಷ್ಟ್ ದಿನ ಚೆನ್ನಾಗಿದ್ಲು, ಇವತ್ತ್ಯಾಕೋ ದೆವ್ವ ಬಂದಿರೋ ತರ ಆಡ್ತಾಳೆ. ಅದ್ಯಾವ ದೆವ್ವ ಬಂದ್ ಸೇರ್ಕೊಂಡೈತೋ ಏನೋ ಇವಳು ಮೈಯಾಕಿ. ರೀ, ತಿನ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.